ಸರ್ಕಾರಿ ಹೊಳೆಯಲ್ಲಿ ದಿಬ್ಬಗಳನ್ನ ತೆರವು ಮಾಡಲಿಕ್ಕೆ ಆದೇಶದ ಕಾಪಿ ಕೊಡ್ಲಾ? ದಿಬ್ಬಗಳನ್ನ ಒಂದ್ ನಿಮಿಷ.
ನೀವು ಇಲ್ಲಿ ದಿಬ್ಬ ಎಲ್ಲಿ ಕಾಣಿಸ್ತಿದೆ ಹೇಳಿ.
ಸರ್ಕಾರಿ ಹೊಳೆಯಲ್ಲಿ ಬಿದ್ದ ಸರ್ಕಾರಿ ಹೊಳೆಯ ದಿಬ್ಬಗಳನ್ನ ಮಾತ್ರ ತೆರವು ಮಾಡಬೇಕು. ಹೊಳೆ ಆಳದಲ್ಲೇ ತೆಗಿಲಿಕ್ಕಿಲ್ಲ ನೀವು. ಭೂ ಸಿ ಆರ್ ಜೆಡ್ ಅಲ್ಲ, ಇದರಲ್ಲಿಯೂ ಕೂಡ ದಿಬ್ಬಗಳನ್ನೇ ತೆರವು ಮಾಡಬೇಕು ನೀವು. ಹೊಳೆಯನ್ನು ಆಳ ಮಾಡಲಿಕ್ಕೆ ನಿಮಗೆ ಪರ್ಮಿಷನ್ ಇದೆಯಾ? ಹೊಳೆ ಆಳ ಮಾಡಿದ್ರೆ ಪಕ್ಕದ ಭೂಮಿಯೆಲ್ಲ ತೊಳೆದೋಗ್ತದಲ್ಲ, ಅದನ್ನ ಯಾರು ನೋಡುದು? ಪಕ್ಕದ ಭೂಮಿಗಳನ್ನು ಯಾರು ಕೇಳುವವರು? ನೀವು ಅದು ಆಳ ಮಾಡ್ಲಿಕ್ಕಿದೆಯಾ? ಸಿ ಆರ್ ಜೆಡ್ ದಿಬ್ಬ ಆಗಿದೆ, ಜಲ ಸಂಚಾರಕ್ಕಾಯ್ತು. ಇಲ್ಲಿ ನೀವು ಹೇಗೆ ತೆಗಿತೀರಿ ಯಾವ ಇದರಲ್ಲಿ? ಇಲ್ಲ ಬಿಡಿ,
ನಮ್ಮ ಕೂಗಿಗೆ ಬೆಲೆಯೇ ಇಲ್ಲ. ನಾವು ಎಷ್ಟು ಕೂಗಿದ್ರು ಅದಕ್ಕೆ ಬೆಲೆಯೇ ಇಲ್ಲ.
ನೋಡುವ ಏನಾಗ್ತದೆ ಅಂತ ನೋಡ್ಲಿ, ಹೊರಗೆ ಹೊರ ಹೋಗಿ ಹೋಗ್ಲಿ ನೋಡುವ ನಾವು.
ಕೂಗಿದಷ್ಟು ಬೆಲೆ ಇಲ್ಲ.
ಇಲ್ಲ, ಗಾಡಿ ಹೋದ್ರೆ ನಾವು ಗಾಡಿ ಅಡಿ ಬೀಳ್ತೀವಿ, ಅದಕ್ಕೆ ನೀವೇ ಹೊಣೆ ಅಷ್ಟೇ. ನಾವು ಗಾಡಿ ಹೋಗ್ಲಿ ಹಾ.
ನೀವು ಗಣಿ ಇಲಾಖೆನೇ ಜವಾಬ್ದಾರಿ ಆಗ್ತೀರಿ. ಅದು
ಗಾಡಿ ಹೋದ್ರೆ ಗಾಡಿ ಅಡಿಗಡೆ ಬೀಳ್ತೀವಿ ನಾವು.
ಗಣಿ ಇಲಾಖೆನೇ ಜವಾಬ್ದಾರಿ ಆಗ್ತೀರಿ.
ನೇರ ಹೊಣೆ ನೀವೇ ಆಗ್ತೀರ ಅಷ್ಟೇ.
ಸರ್ಕಾರಿ ಭೂಮಿಯಲ್ಲೆಲ್ಲ ಹೊಯ್ಗೆ ತಕೊಂಡು ನೀವು ಮಾಡೋದಾದ್ರೆ ಮಾಡಿ ನೋಡುವ, ಹೇಗೆ ಮಾಡ್ತೀರಿ ನೋಡುವ, ಮಾಡಿ ನೀವು ಹೇಗೆ ಮಾಡ್ತೀರಿ ಮಾಡಿ, ಏನು ಮಾಡ್ತೀರಿ ಮಾಡಿ. ನಾವು ಎಷ್ಟು ಕ- ದಾಖಲಾತಿಗಳನ್ನ ಇಟ್ಟು ಕೊಡ್ತಾ ಇದ್ದೇವೆ, ಸ್ಯಾಟಲೈಟ್ ಸರ್ವೆ ಮಾಡಿ ಕೊಡ್ತಾ ಇದ್ದೇವೆ, ಹೊಳೆಯಲ್ಲಿ ಹೊಯ್ಗೆ ಇಲ್ಲ ಅಂತ ಹೇಳ್ಬಿಟ್ಟು ಹೇಳಿ ಹೇಳಿ ನಿಮಗೆ ರಿಪೋರ್ಟ್ ಕೊಡ್ತಾ ಇದ್ದೇವೆ. ನೀವು ಮತ್ತೆ ಮತ್ತೆ ಕೊಡ್ತೀರಿ ಅಂತ ಹೇಳಿದ್ರೆ ಹಾಗಾದ್ರೆ ನಿಮ್ಮದೇ ಆದೇಶ ಆಗೋಯ್ತಾ? ಮಾಡಿ ನೀವು, ನಿಮ್ಗೆ ಹೇಗೆ ಸರಿ ನೋಡುತ್ತೆ ಮಾಡಿ ನೋಡುವ. ತೆಗಿಲಿ ಹೋಗಿ ಹೋಗ್ಲಿ ನೋಡುವ ಅದು ಹೇಗಾಗ್ತದೆ ನೋಡುವ.
ಇದು ಮುಂಚೆ ಗಂಟಿ ಮೇಯ್ಸೋ ಜಾಗ ಸರ್.
ಗೌ ಮೇಸೋ ಜಾಗ ಸ್ವಾಮಿ, ನಮ್ಗೆ ಯಾವ್ದು ಗೊತ್ತಿಲ್ಲ. ಗೌ ಮೇಸೋ ಜಾಗ ಬಾಜು ಗೊತ್ತು ಗೊತ್ತಿಲ್ಲ ಅವನಿಗೆ.
ಅವ ಇದೇ ಊರಲ್ಲಿ ಹುಡ್ದವನಂತ ಹಂಗ ನಾವೆಂತ ಊರ್ಮೇಲೆ ಹಬ್ದಂಗಾರೆ ಒಂದ್ ನಿಮಿಷ ಒಂದ್ ನಿಮಿಷ ತಡಿ, ಒಂದ್ ನಿಮಿಷ. ಹೊಯ್ಗೆ ತೆಗ್ದ್ರ ಮೇಲೆ ಈಗ ನೆರೆ ಬಂದ್ರೆ ನೀರು ಸರಿಯಾಗಿ ಹೋಗ್ತಿಲ್ಲ. ನಾವು ನಡ್ಕೊಂಡು ಪೂರ ಕೊಳ್ತೋಗಿರುತ್ತೆ. ಆಗ್ಲಿ ನಮ್ಗೆ ತೊಂದ್ರೆ ಆಗ್ತಾ ಇಲ್ಲ. ನೀರು ಇಳಿತಾ?
ಈ ರೋಡ್ ಮಾಡಿ ಸುಮಾರು
ನಾವ್ ಅಷ್ಟೇ ಮತ್ತೆ ಏನ್ ಕೇಳ್ತಿಲ್ಲ, ಏನು ಹಿಡಕ್ ಹೋಗ್ತಿಲ್ಲ, ಏನಿಲ್ಲ.
ಆ ಕಡೆ ಎಲ್ಲ ಪೂರ ಇದೆ. ಮೇಲ್ಗಡೆ ಪೂರ ಬ- ಬೇಸಾಯದ ಬ-
ಮರಳು ತೆಗೆದ್ರೆ ಇನ್ನೂ ನೀರು ಸರಾಗವಾಗಿ
ಈಗ ಈ ತರ ಬಂದ್ ಮಾಡಿದ್ರೆ ಎಲ್ಲಿ
ನೋಡಿ, ನೂರು ಮೀಟರ್ ಮೇಲ್ಗಡೆ ಡ್ಯಾಮ್ ಇದೆ, ನೂರು ಮೀಟರ್ ಕೆಳಗೆ ಸೇತುವೆ ಇದೆ. ನೀವು ಮಧ್ಯ
ಅದಕ್ಕೆ ನಾವು
ಮೇಡಮ್ ಏನ್ ಗೊತ್ತಾ, ಇಲ್ಲಿದೆ ಅಲ್ಲ ರೋಡ್ ಇದೆಯಲ್ಲ, ಇದು ಹೊಳೆ, ಇದರಲ್ಲೂ ಕೂಡ ನೀರು ಹೋಗ್ತಿತ್ತು.
ಅಲ್ಲ, ಬ್ರಿಡ್ಜ್ ಇರಕ್ಕೆ ನಾವು ಮೈನರ್ ಇರಿಗೇಷನ್ ಡಿಪಾರ್ಟ್ಮೆಂಟ್ ಅವರು ಎನ್ ಒ ಸಿ ಕೊಟ್ಟಿರ್ತಾರೆ. ಅಲ್ಲಿ ನಮ್ಮ ಟೂ ಫಿಫ್ಟಿ ಮೀಟರ್ ಡಿಸ್ಟೆನ್ಸ್ ಅಲ್ಲಿ ಇವ್ರು block ಮಾಡಿದ್ದೀರ ಅಂತ. ನಾವು ಅವ್ರಿಗೆ ಇದು ಎಮ್ ಐ ಮತ್ತೆ ಪಿ ಡಬ್ಲ್ಯೂ ಡಿ ಮತ್ತೆ ಇವರು ತಹಶೀಲ್ದಾರ್ ಇವರೆಲ್ಲರಿಂದ ಎನ್ ಒ ಸಿ ಬಂದಮೇಲೆ ಈ block ಮಾಡ್ಬೋದು ಅಂತ ಕೊಡೋದು. ನಾವು ಬರೀದೇ ಇದು ಮಾಡಿ ಅಂತ ಕೊಡೋದಿಲ್ಲ, ಎಲ್ಲರಿಂದ ಎನ್ ಒ ಸಿ ತಗೋತೀವಿ, ತಗೊಂಡ್ಮೇಲೆ ನಾವು ಕೊಡೋದು ಎನ್ ಒ
ನೀವು ಸಾರ್ವಜನಿಕರ ಗಮನಕ್ಕೆ ತರೋದು
ಇಲ್ಲ, ಅದು
ಸಾರ್ವಜನಿಕರು ನಾವು
ರೂಲಲ್ಲಿ ನೀವು ಸರ್ಕಾರಿ ಸಾರ್ವಜನಿಕರ ಭೂಮಿ, ಸಾರ್ವಜನಿಕರ ಭೂಮಿ ಹೋದ್ರೆ ಈಗ ಮರಳು ದಿಬ್ಬಗಳನ್ನ ತೆರವು ಮಾಡಿ ಸರಿ.
ಹೊಳೆ ತುಂಬಿಕೊಂಡು ಜಾಗ ಇದು ಮಾಡಿ ಎಕ್ವೈರ್ ಮಾಡಿದ್ದಾರೆ, ಅದೆಲ್ಲ ಮಾಡ್ಲಿಕ್ಕೆ ಆಗುದಿಲ್ವಾ?
ಅದನ್ನೆಲ್ಲ ಮಾಡಿ ಅಲ್ಲ,
ಮತ್ತೆ ಮಾಡ್ತಾರೆ ನೋಡಿ, ಮಾಡ್ತಾರೆ ನೋಡಿ, ಮಾಡದೆ ಬಿಡುದಿಲ್ಲ.
ಮಾಡಿ ಮಾಡಿ
ಇಲ್ಲ, ಅವ್ರು ಪರ್ಮಿಷನ್ ಕೊಟ್ಟರು ಅಂದ್ರೆ ಅದು ಕೊಟ್ಟಿದ್ದು ನಾವು. ಅದು ಹೊಳೆಯಲ್ಲಿ ಹತ್ತು ಆಳ ಇತ್ತು ಮಾರ್ರೆ, ಇಪ್ಪತ್ತು ಆಳ ಇತ್ತು ಅಂದ್ರೆ ಮತ್ತೆ ಪುನಃ ತೆಗೆದು ಪಕ್ಕದ ಭೂಮಿ ಉಳಿತು.
ಜಾಗ ಕೊಟ್ಟೆ ಹೋಗುದು. ಜಾಗ ಇದ್ದವ್ರು ಮಾತಾಡ್ಲಿ, ಜಾಗ ಯಾರು ಮಾತಾಡೋದು ಸರಿಯಿಲ್ಲ, ಆಯ್ತಾ?
ಹಾಗೆಲ್ಲ ಹೇಳಿದ್ರೆ ಹೇಗಾಗುತ್ತೆ? ಹಾಗೆ ಊರಿನವ್ರು ಮಾತಾ ಮಾತಾಡ್ಬೇಕಂತ
ನನ್ನ ಜಾಗ ಇರುವುದಲ್ಲಿ ನಾನು ಮಾತಾಡ್ತೀನಿ, ನನ್ನ ಜಾಗ ಇರುವುದು ಯಾರ ಹತ್ರ ಮಾತಾಡುದು? ಮತ್ತೆ ನಿಮ್ಮ ಹತ್ರ ಮಾತಾಡೋದು ನಮ್ಮ ಅವಶ್ಯಕತೆ ಇಲ್ಲ. ನಾವು ಅಧಿಕಾರಿ ಹತ್ರ ಮಾತಾಡ್ತಿರೋದು.
ಅಧಿಕಾರಿಗಳ ಹತ್ರ ಮಾತಾಡೋದು. ಯಾರು ಏನ್ ಬೇಕಾದ್ ಮಾಡ್ತಾರೆ ನೋಡು ನೋಡು, ಅಷ್ಟು ದೊಡ್ಡ ಫಂಕ್ಷನ್. ಹಾ, ಆ ಭೂಮಿನೆಲ್ಲ ತೆಗೀರಿ, ತೆಗೀರಿ. ನೀವು ಪರ್ಮಿಷನ್ ಕೊಡಿ ಮೇಡಮ್, ನೀವು ಪರ್ಮಿಷನ್ ಕೊಡಿ, ನೀವು ಪರ್ಮಿಷನ್ ಕೊಡಿ, ಆಮೇಲೆ ನೀವು ಪರ್ಮಿಷನ್ ಕೊಡಿ, ನೀವು ಪರ್ಮಿಷನ್ ಕೊಡಿ.